ಇವಾಗ ಎಲ್ಲಿ ಬಂದಿದ್ದೀನಿ ಗೊತ್ತಾ ನಾನು? ಮುಂಗಾರು ಮಳೆ shooting place ಗೊತ್ತಾ? ಅಲ್ಲಿಗೆ ಬಂದಿರೋದು. ತುಂಬ ಚೆನ್ನಾಗಿದೆ. ವೇಟ್ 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 ಮಾಡಿ, ತೋರಿಸ್ತೀನಿ. ವೇಟ್ ಮಾಡಿ ಸ್ವಲ್ಪ, ಹಾಗೆ ವೇಟ್ ಮಾಡಿ, ಹಾಗೇನೆ ವೇಟ್ ಮಾಡಿ. ವಾವ್, ಅಮೇಝಿಂಗ್ ಪ್ಲೇಸ್ ನೋಡೋಕ್ಕೆ ರೆಡಿಯಾಗಿ. ನಂದು ಫಸ್ಟ್ ಟೈಮ್ ಗುರು ಎಕ್ಸ್ಪಲ್ಸ್ ಹೆಂಗೆ ಹತ್ತುತ್ತು ಗೊತ್ತಾ ಮೇಲೆ? ಯಪ್ಪ ಆಶ್ಚರ್ಯ ನನ್ಸ್ಕಂದ್ರೆ ಈ ಥರ ಹತ್ಬಿಡ್ತಾ ಅಂತ. Wow beautiful. ನೋಡಿ, ನೋಡ್ತಾ ಇದ್ದೀರಾ ಎಲ್ಲರೂ? ಎಲ್ಲರೂ ನೋಡ್ರಪ್ಪ, ಕಷ್ಟಪಟ್ಟು ತೋರಿಸ್ತಾ ಇದ್ದೀನಿ ಮಳೆಲೆಲ್ಲ ನೆನ್ಕೊಂಡು. ಏನು ಸೈಕ್ ಆಗದ ಗುರು ಪ್ಲೇಸ್ ಇದು. Wow, amazing place. ಬಂತಲ್ಲ, ಬಂದು ಬೆಟ್ಟದ ಮೇಲೆ ಬಂತು ಗಾಡಿ. ಹಾ, ಸದ್ಯ ಮಳೆ ಇಲ್ಲ, ಅದೇ ಬೆಸ್ಟ್ ಇಲ್ಲಿ. ಏನು ಪ್ಲೇಸು, ಒಳ್ಳೆ ಸೈಕ್ ಆಗೈತೆ ಮಾತ್ರ. ನೋಡಿ, ಈಗ ಯಾಕೆಂದರೆ ಮಳೆ ಜಾಸ್ತಿ, ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಗ್ತೈತೆ. ಇಲ್ಲೇ ಮುಂಗಾರು ಮಳೆ ಫಿಲಮ್ ಶೂಟಿಂಗ್ ನಡೆದಿದ್ದು. ಅದೇ ಗಣೇಶ್ ಸಾರಿ ಗಣೇಶ್ ಅವರು ಒಂದು ಆ ತೋಟದ ಮನೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ತೋಟದ ಮನೆ ಪೂಜಾ ಗಾಂಧಿ ಅವ್ರದ್ದು. ಅಲ್ಲಿ ಕಾಣಿಸ್ತಾರೋ ತೋಟದ ಮನೆಯೇ. ಇಲ್ಲಿ ಮುಂಗಾರು ಮಳೆ ಫುಲ್ಲು ಶೂಟಿಂಗ್ ನಡೆದಿದ್ದ ಜಾಗ ಅಂದರೆ ಇದೆ. ಅಲ್ಲಿ ಕಾಣಿಸ್ತೈತೆ ಅಲ್ಲ ನೋಡಿ, ಅದೇ ಯಾರ್ದು ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಮನೆಯೇ ಪೂಜಾ ಗಾಂಧಿ ಅವ್ರದ್ದು. ಮುಂಗಾರು ಮಳೆ ಶೂಟಿಂಗ್ ಟೈಮಲ್ಲಿ ಯೂಸ್ ಮಾಡ್ಕೊಂಡಿರೋಂಥ ಮನೆ ಅವ್ರದ್ದು. ಒಂದು ಶೂಟ್ ಮಾಡೋದು ಒಂದು ಇದಿರುತ್ತೆ ಗೊತ್ತಾ, ಏನೋ ಗಣೇಶನ ನಿಲ್ಲಿಸ್ಬಿಟ್ಟು ಶೂಟ್ ಮಾಡೋಕ್ಕೆ ಅಂತ ಒಂದು ಮರಳು ಮೂಟೆ ಕಟ್ಟಿರ್ತಾರಲ್ಲ, ಆ ಪ್ಲೇಸ್ ಅದು. ಆಮೇಲೆ ಗಣೇಶ್ ಅವರು ಬೇಜಾರಾದಾಗ, ಪೂಜಾ ಗಾಂಧಿ ಅವರು ಬೇಜಾರು ಮಾಡಿದಾಗ ಅವ್ರು ಬಂದು ಒಂದು ತಂತಿ ಮೇಲೆ ಇಟ್ಕೊಂಡು ಕೂತ್ಕೊಳ್ತಾರಲ್ಲ, ಅದು ಈ ಜಾಗನೇ. ನೋಡ್ತಾ ಇದ್ದೀರಾ, ಫುಲ್ ಎಲ್ಲ ತೋರಿಸ್ತಾ ಇದ್ದೀನಿ. ಏನು ನೆನಪಿರುತ್ತೋ ಏನೋ ಗೊತ್ತಿಲ್ಲ. ಈ ನನ್ನ ಮಗಂದು ಲವ್ ಫಿಲಮ್ ಅಂದರೆ ಎಲ್ಲರಿಗೂ ನೆನಪಿರುತ್ತೆ, ಎಲ್ಲೆಲ್ಲಿರುತ್ತೆ ಏನೇನೋ ಅಂತ ಪಕ್ಕ ಕ್ಯಾಚ್ ಮಾಡಿರ್ತೀವಿ. ತುಂಬ ಚೆನ್ನಾಗಿದೆ. ಆಮೇಲೆ ಅವ್ರಿಗೆ ಅನಂತ್ನಾಗ್ ಅವ್ರಿಗೆ ಏನೋ ಮೈನರ್ ಹಾರ್ಟ್ ಅಟ್ಯಾಕ್ ಆದಾಗ ಕೆಳಗೆ ಉರುಳ್ಕೊ ಹೊಂಟೋಗ್ಬಿಡ್ತಾರಲ್ಲ, ಆ ಪ್ಲೇಸ್ ಇದು. ತುಂಬ ಚೆನ್ನಾಗಿದೆ, ಯಾರು ಮಿಸ್ ಮಾಡ್ಕೋಬೇಡಿ. ಮಂಜರಾಬಾದ್ ಫೋರ್ಟ್ಗೆ ಸಕಲೇಶ್ಪುರ ಬಂದು ಈ ಕಡೆ ಹೋಗ್ಬೇಕಿದ್ರೆ ಇಲ್ಲಿ ಮೇಲತ್ತು ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ ಪ್ಲೇಸು, ಹಾಗಾಗಿ ಯಾರು ಮಿಸ್ ಮಾಡ್ಕೋಬೇಡಿ. ಹಾಂ, ಓಕೆ, ನೆಕ್ಸ್ಟ್ ವೀಡಿಯೋ ತೋರಿಸೋಣ.